ಬನ್ನಿ, ಇವತ್ತು ಆಲೂ ಗೋಬಿ ಮಟರ್ ಡಾಬಾ ಸ್ಟೈಲ್ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಈಗ ಗ್ಯಾಸ್ ಹಚ್ಚಿ ನಾನೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಕಾಯಲಿ ಒಂದು 4 ಸ್ಪೂನಷ್ಟು ಸಾಸಿವೆ ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಕಾದಿದೆ. ಒಂದು ಗೋಬಿ ಮತ್ತು ಸಣ್ಣ ಸಣ್ಣದು 2 ಆಲೂಗಡ್ಡೆನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಕ್ಕೊಂಬಿಡೋಣ. ತೀರಾ ಫ್ರೈ ಮಾಡೋದು ಬೇಡ, ಒಂದು ಅರ್ಧ ಭಾಗ ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಕೈ ಆಡಿಸ್ಕೊತಾ ಇರಿ. ನಿಮಗೆ ಸಾಸಿವೆ ಎಣ್ಣೆ ಇಷ್ಟ ಇಲ್ಲ ಅಂದರೆ ಮಾಮೂಲಿ ಗೋಲ್ಡ್ ವಿನ್ನರ್ ಮತ್ತು ಸನ್ಪ್ಯೂರ್ ಯಾವ್ದು ಬೇಕಂದರೆ ನೀವು ಹಾಕ್ಕೊಬೋದು. ನಾನು ಇವತ್ತು ಇದಕ್ಕೆ ಫ್ರೈ ಮಾಡೋಕ್ಕೆ ಮಾತ್ರ ಸ್ವಲ್ಪ ಸಾಸಿವೆ ಎಣ್ಣೆ ಬಳಸಿದ್ದೀನಿ. ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕ್ಕೊಂಬಿಡೋಣ. ಇವಾಗ ಸ್ವಲ್ಪ ಫ್ರೈ ಮಾಡಿದ್ರೆ ಆಲೂಗಡ್ಡೆಗೂ ಗೋಬಿಗೂ ಸ್ವಲ್ಪ ಹತ್ಕೊಂತ ಚೆನ್ನಾಗಿರ್ತೈತೆ. ನೋಡಿ, ಆಗಿರೋದು ಸಾಕು, ತೆಗೆಯೋಣ. ನಾನು ಆವಾಗಲೇ ಗೋಬಿನ ಬಂದುಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬಿಸಿನೀರೊಳಗೆ ಹಾಕಿ ತೆಗ್ದಿದ್ದೀನಿ. ತೆಗ್ದ್ಬಿಡೋಣ. ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಇದೆ, ಇನ್ನೊಂದು ಸ್ಪೂನಷ್ಟು ಹಾಕ್ಕೊಳ್ಳೋಣ. ಇದರೊಳಗಡೆ ಒಂದು ಸೌಟು, ಚಿಕ್ಕ ಸೌಟು ಹಾಕ್ಕೊಳ್ಳೋಣ. ಧನಿಯಾ ಸೋಂಪು ಜಜ್ಜಿರೋದು 1 ಸ್ಪೂನು, ಜೀರಿಗೆ ಒಂದು ಅರ್ಧ ಸ್ಪೂನು, ಏಲಕ್ಕಿ ಲವಂಗ ಒಂದು ಎಲೆ ಇದೆಲ್ಲ ಹಾಕ್ಕೊತಾ ಇದ್ದೀನಿ. ಅದರೊಳಗೆ 2 ಒಣಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ದೊಡ್ಡ ದೊಡ್ಡ ಈರುಳ್ಳಿ, ಇದು ದೊಡ್ಡ ಈರುಳ್ಳಿ ಎರಡೂ ದಪ್ಪ ದಪ್ಪಕ್ಕೆ ಕಟ್ ಮಾಡಿದ್ದೆ, ಅಂದರೆ ಉದ್ದಕ್ಕೆ ದಪ್ಪ ದಪ್ಪಕ್ಕೆ ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಅದನ್ನು ಚೆನ್ನಾಗಿ ಮೀಡಿಯಮ್ ಉರಿಯೊಳಗೆ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋ ಗಂಟ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗೋದ್ರೊಳಗೆ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಜೀರಿಗೆ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ 1/4 ಸ್ಪೂನು, ಅರ್ಧ ಸ್ಪೂನು ಗರಂ ಮಸಾಲ, ಅರ್ಧ ಸ್ಪೂನು ಅರಿಶಿನ, 2 ಸ್ಪೂನ್ ಧನಿಯಾ ಪುಡಿ, 1.5 ಸ್ಪೂನ್ ಅಚ್ಚ ಖಾರದ ಪುಡಿ ಇದಕ್ಕೆ ಹಾಕ್ಕೊಂಬಿಡೋಣ ಎಲ್ಲ. 1 ಸ್ಪೂನು ಕಸ್ತೂರಿ ಮೇಥಿ ಹಾಕ್ಕೊಂಬಿಡೋಣ. 1 ಸ್ಪೂನು ಕಡಲೆ ಹಿಟ್ಟು, ಟೆಕ್ಚರ್ ಚೆನ್ನಾಗಿರ್ತೈತೆ ಹಾಕೋದ್ರಿಂದ, ಟೇಸ್ಟು ಇರ್ತೈತೆ. 1 ಸ್ಪೂನ್ ಹಾಕಿದ್ದೀನಿ. ಈ ಸ್ಪೂನ್ ಒಳಗಡೆ ಕಾಲ ನಮಕ್ ಅಂತಾರಲ್ಲ ಅದು ಹಾಕ್ಕೊತೀನಿ. ಭಾಳ ಟೇಸ್ಟ್ ಇರ್ತೈತಿ ಈ ಉಪ್ಪು ಹಾಕೋದ್ರಿಂದ. ಈಗ ಇಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಬೇಕಾಗ್ತೈತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಗಂಟಿಲ್ಲದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಸಾಕು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ, ಸಾಕು ಇಷ್ಟ ಆದರೆ. ಈಗ ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಜಜ್ಜಿಟ್ಟಿದ್ದ ಅದನ್ನು ಒಂದೇ ಸ್ಪೂನ್ ಹಾಕ್ಕೊತೀನಿ. ತರಿ ತರಿಯಾಗೆ ಜಜ್ಜಿಟ್ಕೊಂಡಿದ್ದೀನಿ, ನುಣ್ಣಗೆ ಜಜ್ಜಿಟ್ಟಿಲ್ಲ. ಹಸಿ ವಾಸನೆ ಹೋಗೋ ಗಂಟ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಚೆನ್ನಾಗೆ ಹಸಿ ವಾಸನೆ ಹೋಗಿದೆ. ಈಗ ನಾವೇನು ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ ಅದು ಹಾಕ್ಕೊಳ್ಳೋಣ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ಯಾಕೆಂದರೆ ಕಡಲೆ ಹಿಟ್ಟೆಲ್ಲ ಹಾಕಿದ್ವಲ್ಲ, ಹಾಗಾಗಿ ಈರುಳ್ಳಿ ಜೊತೆಗೆ ಫ್ರೈ ಮಾಡ್ಕೊಬೇಕಾಗ್ತೈತೆ. ನೋಡಿ, ಆ ಕಡೆ ಈ ಕಡೆ ಎಣ್ಣೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇನ್ನೊಂದು ಚೂರು ಫ್ರೈ ಮಾಡೋಣ, ಒಂದು ನಿಮಿಷ ಮಧ್ಯಮ ಉರಿಯೊಳಗೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಟೊಮೊಟೊ ಹಾಕ್ಕೊಂಬಿಡೋಣ. ದೊಡ್ಡ ದೊಡ್ಡ ಸೈಜ್ದು 2 ಟೊಮೊಟೊ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ, ಅಂದರೆ ತೀರಾ ನೈಸಾಗಿ ರುಬ್ಕೊಂಡಿಲ್ಲ, ಅದು ಹಾಕ್ಕೊತೀನಿ. ಚೆನ್ನಾಗೆ ಫ್ರೈ ಮಾಡ್ಕೊಳೋಣ. ಟೊಮೊಟೊ ಹಸಿ ವಾಸನೆ ಹೋಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳೋಣ, ಕೈ ಬಿಡೋದಂಗೆ. ಕಾಲು ಬಟ್ಲು ಬಟಾಣಿ ಇದೆ, ಅದು ಹಾಕ್ಕೊಂಬಿಡ್ತೀನಿ. ಬಟಾಣಿ ಸುಳ್ದಿರೋ ಬಟಾಣಿ, ಈ ಟೊಮೊಟೊ ಜೊತೆಗೆ ಇದನ್ನು ಬೇಕು ಅಂತೈತೆ. ಅವಾಗವಾಗ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರೋಣ. ನೋಡಿ, ಆ ಕಡೆ ಈ ಕಡೆ ಎಣ್ಣೆ ಬಿಟ್ಕೊಂಡಿದೆ, ಚೆನ್ನಾಗಿ ಫ್ರೈ ಆಗಿದೆ. ಈ ಆಲೂಗಡ್ಡೆನೂ ಗೋಬಿ ಹಾಕ್ಕೊಂಬಿಡೋಣ. ಈಗ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಅದು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು, ಗ್ರೇವಿಗೆ ಯಾವ ಅದಕ್ಕೆ ಬೇಕು ನೋಡಿಕೊಂಡು ಬಿಸಿನೀರು ಹಾಕ್ಕೊಂಡ್ರಿ. ತಣ್ಣೀರು ಬೇಡ, ಬಿಸಿನೀರು ಹಾಕಿದ್ರೆ ಚೆನ್ನಾಗಿರ್ತೈತೆ. ಅರ್ಧ ಭಾಗ ಫಸ್ಟೇ ಬೆಂದೋಗಿದೆ, ಇನ್ನು ಅರ್ಧ ಭಾಗ ಬೇಯಬೇಕು. ನೋಡಿ, ಈ ಅದಕ್ಕೆ ನಾನು ನೀರು ಹಾಕ್ಕೊಂಡಿದ್ದೀನಿ, ನೋಡ್ಕೊಂಡು ಹಾಕ್ಕೊಂಡ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಕ್ಲೋಸ್ ಮಾಡಿ ಒಂದು ಕಾಲು ಗಂಟೆ ಬೇಯಿಸೋಣ, ಒಂದು 10 ನಿಮಿಷ ಬೇಯಿಸೋಣ. ಸಾರಿ, 10 ನಿಮಿಷಕ್ಕೆ ಒಂದು ಸತಿ ಕೈ ಆಡಿಸ್ರಿ. ಸಾರಿ, 2 ನಿಮಿಷಕ್ಕೆ ಒಂದು ಸತಿ ಕೈ ಆಡಿಸ್ರಿ, ಏನಾಯಿತೋ ಗೊತ್ತಿಲ್ಲ ನನಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಕಡಲೆ ಹಿಟ್ಟು ಹಾಕಿರೋದ್ರಿಂದ ಈ ಕಡೆ ನೀರು ಆ ಥರ ಈ ಥರ ಎಲ್ಲ ಏನೂ ಇಲ್ಲ. ನೋಡಿ ಎಷ್ಟು ಗಟ್ಟಿಗೆ ಎಷ್ಟು ಚೆನ್ನಾಗಿ ಬಂದಿದೆ. ಚಪಾತಿಗೆ ಅನ್ನಕ್ಕೆಲ್ಲ ಸೂಪರಾಗಿರ್ತೈತೆ. ಗ್ಯಾಸ್ ಆಫ್ ಮಾಡೋಣ, ಸರ್ವ್ ಮಾಡ್ಕೊಳೋಣ. ನೋಡಿ ಎಷ್ಟು ಗಟ್ಟಿಗೆ ಬಂದಿದೆ ಅಂದರೆ ಅನ್ನಕ್ಕೆಲ್ಲ ಸೂಪರಾಗಿರ್ತೈತೆ ಅಂತ. ನೋಡಿ, ನಿಜವಾಗ್ಲೂ ಹೇಳ್ತೀನಿ, ಚಪಾತಿಗೆ ಪೂರಿಯೂ ಅಷ್ಟೇ, ನಾನ್ ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರ್ತೈತೆ. ಡಾಬಾ ಸ್ಟೈಲ್ ಆಲೂ ಮಟರ್ ಗೋಬಿ ನೋಡಿದ್ರಲ್ಲ ಯಾವ ರೀತಿ ಮಾಡೋದಂತ, ತುಂಬ ಚೆನ್ನಾಗಿರ್ತೈತೆ, ಅಷ್ಟೇ ಟೇಸ್ಟಾಗಿರ್ತೈತೆ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಬಾಯ್.